ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಮತಯಾಚನೆ ಮಾಡಿದ ಪಕ್ಷೇತರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಲೋಕೇಶ್ ತಾಳಿಕಟ್ಟೆ, ಕೊರಟಗೆರೆ ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಶಿಕ್ಷಕರ ಮತಯಾಚನೆ ಮಾಡಿ ನಂತರ ರಾಜ್ಯದಲ್ಲಿರುವ ಶಿಕ್ಷಕರ ಮತ್ತು ಸರ್ಕಾರಿ ಶಾಲೆಗಳ ಸಮಸ್ಯೆಗಳ ಬಗ್ಗೆ ತಿಳಿಸಿದರು. ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದ್ದರೂ ಸಹ ನೇಮಕಾತಿ ಮಾಡುತ್ತಿಲ್ಲ. ಸರ್ಕಾರ ಮೌನ ವಹಿಸುತ್ತಿರುವುದಾದರೂ ಯಾತಕ್ಕೆ? ದಿನೇ ದಿನೇ ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇಲ್ಲಿಯವರೆಗೆ ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗಿದೆ. ಇದಕ್ಕೆಲ್ಲ ಕಾರಣ ಗುಣಾತ್ಮಕ ಶಿಕ್ಷಣದ ಕೊರತೆಯಿಂದಾಗಿ ಪೋಷಕರು ಖಾಸಗಿ ಶಾಲೆಗಳತ್ತ ಮುಖ ಮಾಡಿದ್ದಾರೆ. ಮಹಾರಾಷ್ಟ್ರ, ಆಂಧ್ರ, ಕೇರಳಕ್ಕೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಹಣವನ್ನು ಶಿಕ್ಷಣಕ್ಕೆ ನೀಡುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ನಾಗಣ್ಣ, ಪ್ರದೀಪ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಬಾಬು ಖಾನ್, ತುಮಕೂರು.
ಕಳೆದ ಇಪ್ಪತ್ತು ವರ್ಷದಿಂದ ಸರ್ಕಾರಿ ಶಾಲೆಗೆ ಶಿಕ್ಷಕರನ್ನು ಉದ್ದೇಶಪೂರ್ವಕವಾಗಿ ಆಳುವಂಥ ಸರ್ಕಾರಗಳು ನೇಮಕ ಮಾಡ್ತಾ ಇಲ್ಲ. ಉದ್ದೇಶ ಏನು ಅಂತಂದರೆ ಅಲ್ಲಿ ವಿದ್ಯಾರ್ಥಿಗಳು ಸೇರಬಾರ್ದು ಅಂತ ಒಂದು. ಆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದಾದಂಗೆ ಈ ನಮ್ಮ ಮಧು ಬಂಗಾರಪ್ಪ ಸ್ಟೇಟ್ಮೆಂಟ್ ಕೊಡ್ತಾನೆ, ನಮ್ಮ ಇದು ಗೌರ್ಮೆಂಟ್ ಶಾಲೆಗಳಿಗೆ ಮಕ್ಕಳು ಬರೋದೇ ಇಲ್ಲ, ಬರೀ ಹತ್ತಿರ್ತವೆ ಅಂತ. ಅಂದರೆ ಇವರು ಮಧು ಬಂಗಾರಪ್ಪನೂ ಕೂಡ ಈಗ ಸಾವಿರಾರು ಗೌರ್ಮೆಂಟ್ ಶಾಲೆಗಳನ್ನು ಮುಚ್ಚುವಂತಹ ಹುನ್ನಾರವನ್ನು, ಒಪಿನಿಯನ್ನನ್ನು ಸಾ ಜನ ಸಾರ್ವಜನಿಕವಾಗಿ ಮೂಡಿಸ್ತಾ ಇರೋದು ದೊಡ್ಡ ದುರಂತದ ಸಂಗತಿ. ಅದೇ ರೀತಿ ಕಳೆದ ಹದಿನೈದು ವರ್ಷದಲ್ಲಿ ಅರವತ್ತೊಂದು ಸಾವಿರ ಶಾಲೆಗಳಿದ್ದಿದ್ದು ಈಗ ನಲವತ್ತೊಂದು ಸಾವಿರ ಶಾಲೆಗೆ ಬಂದಿದೆ. ಅಂದರೆ ಸುಮಾರು ಇಪ್ಪತ್ತು ಸಾವಿರ ಶಾಲೆಗಳನ್ನು ಮುಚ್ಚಿದ್ದಾರೆ. ಸೊ ನಾವೇ ಯೋಚನೆ ಮಾಡಬೇಕಾಗುತ್ತೆ, ಇಪ್ಪತ್ತು ಸಾವಿರ ಅಂದರೆ ಕನಿಷ್ಠ ಐವತ್ತು ವಿದ್ಯಾರ್ಥಿಗಳು ಅಂತಂದರೆ ಹೆಚ್ಚು ಕಮ್ಮಿ ಒಂದು ಹತ್ತು ಲಕ್ಷ ವಿದ್ಯಾರ್ಥಿಗಳು ಇವತ್ತು ಆ ಶಾಲೆಗಳಲ್ಲಿ ಓದೋದನ್ನು ಬಿಟ್ಟು ಈಗ ಖಾಸಗಿ ಶಾಲೆಗಳಿಗೋ ಅಥವಾ ಹತ್ತಿರದ ಇನ್ಯಾವುದೋ ಶಾಲೆಗಳಿಗೋ ಅಥವಾ ಚೈಲ್ಡ್ ಲೇಬರ್ ಆಗಿ ಶಿಫ್ಟ್ ಆಗ್ತಾರೆ ಅನ್ನೋ ಕನಿಷ್ಠ ಜ್ಞಾನ ಈ ಆಳುವಂಥ ಸರ್ಕಾರಗಳಿಗೆ ಇಲ್ಲದೇ ಇರೋದು ನಮ್ಮ ದೊಡ್ಡ ದುರಂತ. ಸೊ ಇನ್ನು ಖಾಸಗಿ ಶಾಲೆಗಳಿಗೆ ಮಕ್ಕಳುಗಳನ್ನು ಸೇರಿಸ್ತಾ ಇದ್ದಾರೆ. ಉದ್ದೇಶ ಅಂದರೆ ಗೌರ್ಮೆಂಟ್ ಶಾಲೆಯಲ್ಲಿ ಶಿಕ್ಷಕರು ಇರೋದಿಲ್ಲ ಅಂತ. ಅದ್ರ ಜೊತೆಗೆ ಗೌರ್ಮೆಂಟ್ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರು ಕೂಡ ಖಾಸಗಿ ಶಾಲೆಗೆ ಮಕ್ಕಳುಗಳನ್ನ ಯಾಕೆ ಕಳಿಸ್ತಾ ಇದ್ದಾರೆ ಅಂತಂದರೆ ಅವರು ಕೆಲಸ ಮಾಡೋ ಶಾಲೆಯಲ್ಲಿ ವಿಷಯವಾರು ಶಿಕ್ಷಕರಿಲ್ಲ ಅಂತ. C R T E section ಆರರಲ್ಲಿ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ, ಗೌರ್ಮೆಂಟ್ ಶಾಲೆಗಳಲ್ಲಿ ವಿಷಯವಾರು ಶಿಕ್ಷಕರು ಕಡ್ಡಾಯವಾಗಿ ಇರಲೇಬೇಕು ಅಂತ. ಸೊ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ಸರ್ಕಾರ ವ್ಯವಸ್ಥಿತವಾಗಿ ಆರ್ ಟಿ ಇ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತಾ ಇದೆ. ನೈನ್ಟೀನ್ ಏಯ್ಟಿ ತ್ರೀ ಎಜುಕೇಷನ್ ಆ್ಯಕ್ಟನ್ನು ಕೂಡ, ಕರ್ನಾಟಕ ಎಜುಕೇಷನ್ ಆ್ಯಕ್ಟನ್ನು ಕೂಡ ರಾಜ್ಯ ಸರ್ಕಾರ ಉಲ್ಲಂಘನೆ ಮಾಡ್ತಾ ಇದೆ. ಅದ್ರ ಬಗ್ಗೆ ಸೊ ಯಾರೂ ಕೂಡ ಗ- ಅದನ್ನು ಗಮನಿಸದೇ ಇರುವಂಥದ್ದು ಅಥವಾ ಬೇರೆ ಯಾರೂ ಕೂಡ ಕೇಳದೇ ಇರುವಂಥದ್ದು ನಿಜಕ್ಕೂ ಕೂಡ ನಮಗೆ ದೊಡ್ಡ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಒಟ್ಟು ರಾಜ್ಯದಲ್ಲಿ ಇವತ್ತಿನ ಲೆಕ್ಕದಲ್ಲಿ, ಅಂದರೆ ಹಿಂದೆ ಇಲ್ಲಿ ವರ್ಷದ ಇಂಚೆ ಈ ಸರ್ಕಾರ ಬರೋದಕ್ಕಿಂತ ಮುಂಚೆ ನಾನೇ ಸರ್ಕಾರಕ್ಕೆ ಸ್ಟಾಟಿಸ್ಟಿಕ್ಸನ್ನು, ಅಂದರೆ ಸರ್ಕಾರದ ಮಾಹಿತಿಯನ್ನು ತಗೊಂಡು ಆ, ಒತ್ತಾಯವನ್ನು ಮಾಡ್ತಿದ್ದೆ. ಒಂದು ಲಕ್ಷದ ಅರವತ್ತ ಎಂಟು ಸಾವಿರ ಪೋಸ್ಟು ಖಾಲಿ ಇತ್ತು ಸರ್ಕಾರಿ ಶಾಲೆಯಲ್ಲಿ. ಇವತ್ತು ಮಧು ಬಂಗಾರಪ್ಪನವರು ಮೂವತ್ತೈದು ಸಾವಿರ ಪೋಸ್ಟನ್ನು ಪಾರ್ಟ್ ಟೈಮ್ ಟೀಚರ್ಸ್ ಆಗಿ ತಗೊಂಡಿದ್ದೀನಿ ಅಂತ ಹೇಳಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸೊ ಮೂವತ್ತೈದು ಸಾವಿರ ಬಿಟ್ಟು ಐವತ್ತು ಸಾವಿರ ಪೋಸ್ಟ್ ವೇಕೆಂಟ್ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಖಂಡಿತ ಸುಳ್ಳು ಹೇಳ್ತಾ ಇದ್ದಾರೆ. ಸದನದಲ್ಲೂ ಕೂಡ ಅವ್ರು ಸುಳ್ಳು ಹೇಳೋ ಒಂದು ಚಾಳಿಯನ್ನು ಮುಂದುವರಿಸಿದ್ದಾರೆ. ಸೊ ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಪೋಸ್ಟ್ ವೇಕೆಂಟ್ ಇದ್ದಾವೆ. ಸೊ ಒಂದಿಷ್ಟು ಶಾಲೆಗಳನ್ನು ಮುಚ್ಚಿ, ಸಾವಿರಾರು ಶಾಲೆಗಳನ್ನು ಮುಚ್ಚಿ ಅದನ್ನು ಇದನ್ನು ಐವತ್ತು ಸಾವಿರ ಪೋಸ್ಟ್ ವೇಕೆಂಟು ಪ್ಲಸ್ ಮೂವತ್ತೈದು ಸಾವಿರ ಪಾರ್ಟ್ ಟೈಮ್ ಟೀಚರ್ಸ್, ಎಂಬತ್ತೈದು ಸಾವಿರ ವೇಕೆಂಟ್ ಇದ್ದಾವೆ ಅಂತ ಹೇಳ್ತಾ ಇರೋದು ನಿಜಕ್ಕೂ ನನಗೆ ದೊಡ್ಡ ಆಶ್ಚರ್ಯವನ್ನು ಉಂಟು ಮಾಡ್ತಾ ಐತೆ. ಸೊ ವೇಕೆನ್ಸಿ ಇರೋದಿದೆಯಲ್ಲ, ಅಲ್ಲಿ ಟೀಚರ್ ಇಲ್ಲ ಅಂತಂದರೆ ಆ ಮಕ್ಕಳಿಗೆ ವಿಷಯವಾರು ಬೋಧನೆ ಮಾಡೋರು ಯಾರು?